ಬೆಳಗಿನ ಜಾವದಲ್ಲಿ ಒಂದು ಯೇಸುವಿಗೆ ಒಂದು ಹಲ್ಲೆಲೂಯಾ ಹೇಳೋಣ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆಗೆ, ಮುಂಜಾನೆ ಪ್ರಾರ್ಥನೆಗೆ ಸೇರಿ ಬಂದಿರುವಂತ ನಿಮ್ಮೆಲ್ಲರನ್ನ ಯೇಸುವಿನ ಹೆಸರಿನಲ್ಲಿ ವಂದಿಸ್ತೇನೆ. ಯೇಸು ಒಳ್ಳೆಯವರು, ಒಳ್ಳೆಯದನ್ನೇ ಮಾಡುವಂತವರಾಗಿದ್ದಾರೆ. ಹಲ್ಲೆಲೂಯಾ. ಐದನೇ ದಿನದ ಈ ಒಂದು ಪ್ರಾರ್ಥನೆಗೋಸ್ಕರ ಸ್ತೋತ್ರ. ಈ 30 ದಿನಗಳ ಕಾಲ ವಿಶೇಷವಾಗಿ ಬೆಳಗಿನ ಜಾವದಲ್ಲಿ ಬಂದು ಸೇರಿ ಪ್ರಾರ್ಥಿಸಬೇಕಾದರೆ ನಮ್ಮ ಜೀವಿತದಲ್ಲಿ ಒಂದು ದೊಡ್ಡ ಅದ್ಭುತವನ್ನ, ಬಿಡುಗಡೆಯನ್ನ, ಆಶೀರ್ವಾದವನ್ನ ನೋಡುವುದಕ್ಕೆ ಸಾಧ್ಯ. ಹಲ್ಲೆಲೂಯಾ. ಆದ್ದರಿಂದ ಈ ಬೆಳಗಿನ ಜಾವದಲ್ಲಿ ಒಂದು ವಾಕ್ಯವನ್ನು ಓದಿ ನಾವು ಈ ಸಮಯದಲ್ಲಿ ಪ್ರಕಾರ ಒಪ್ಪಿಸಿಕೊಟ್ಟು ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಯೆಶಾಯ ಬರೆದ ಪ್ರವಾದನೆ ಗ್ರಂಥ 1ನೇ ಅಧ್ಯಾಯ. ಎಲ್ಲ ಸತ್ಯವೇದದಲ್ಲಿ ದಯಮಾಡಿ ನೀವು ಸತ್ಯವೇದವನ್ನ ಯೆಶಾಯ ಬರೆದ ಪ್ರವಾದನೆ ಗ್ರಂಥ 1ನೇ ಅಧ್ಯಾಯಕ್ಕೆ ಸತ್ಯವೇದವನ್ನ ತಿರುಗಿಸ್ರಿ. ಅಲ್ಲಿ ವಾಕ್ಯದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. 1ನೇ ಅಧ್ಯಾಯ 18ನೇ ವಚನ. ಒಂದನೇ ಯಾರಾದರೂ ಒಬ್ಬರು ಓದಿ.
ಬನ್ನಿರಿ ವಾದಿಸುವ ಎಂದು ಯೆಹೋವನು ಅನ್ನುತ್ತಾನೆ.
ಬನ್ನಿರಿ ವಾದಿಸುವ ಎಂದು ಯೆಹೋವನು ಅನ್ನುತ್ತಾನೆ.
ನಿಮ್ಮ ಪಾಪಗಳು ಕಡು ಕೆಂಪಾಗಿದ್ದರೂ ಹಿಮದ ಹಾಗೆ
ನಿಮ್ಮ ಪಾಪಗಳು ಕಡು ಕೆಂಪಾಗಿದ್ದರೂ ಹಿಮದ ಹಾಗೆ
ಬಿಳುಪಾಗುವವು.
ಬಿಳುಪಾಗುವವು.
ಕಿರಮಂಜಿ ಬಣ್ಣವಾಗಿದ್ದರೂ ಉಣ್ಣೆಯಂತೆ ಬೆಳ್ಳಗಾಗುವವು.
ಉಣ್ಣೆಯಂತೆ ಬೆಳ್ಳಗಾಗುವವು.
ನೀವು
ಹಲ್ಲೆಲೂಯಾ. ದೇವನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಯೆಶಾಯನ ಪ್ರವಾದನೆ ಗ್ರಂಥ ಮುಖಾಂತರ ದೇವರು ಆ ಯೆಶಾಯನ ಮುಖಾಂತರ ಹೇಳುವಂತ ಒಂದು ಮಾತು ಏನಂದ್ರೆ, ಬನ್ನಿರಿ ವಾದಿಸೋಣ. ಹಲ್ಲೆಲೂಯಾ. ಏನಂತೆ? ಬನ್ನಿರಿ ವಾದಿಸೋಣ. ಯಾರು ಹೇಳ್ತಿದ್ದಾರೆ? ದೇವರು ಹೇಳ್ತಿದ್ದಾರೆ. ಅಲ್ಲಿ ಇಲ್ಲಿ ಬರ್ದಿರೋದು ಯೆಶಾಯ ಪ್ರವಾದಿ. ಆದ್ರೆ ಯೆಶಾಯನ ಪ್ರವಾದಿಯಿಂದ ಈ ಮಾತು ದೇವರು ಹೇಳ್ತಿದ್ದಾರೆ. ಏನಂದ್ರೆ ಯೆಹೋವನು ಈ ತರ ಹೇಳ್ತಿದ್ದಾರೆ ಏನಂದ್ರೆ, ಬನ್ನಿರಿ ವಾದಿಸೋಣ. ಏನಂದ್ರೆ ನಿಮ್ಮ ಪಾಪಗಳು ಕಡು ಕೆಂಪಾಗಿದ್ರು ಕೂಡ ಅದನ್ನ ಹೇಗೆ ಮಾಡ್ತಾರೆ ಅಂತ ದೇವರು ಇವತ್ತು ಬೆಳ್ಳಗೆ ಮಾಡ್ತಾರೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಹಲ್ಲೆಲೂಯಾ. ಅದು ಹೇಗೆಂತೆ ಹಿಮದಂತೆ ಬೆಳ್ಳಗಿರುತ್ತೆ. ಹಲ್ಲೆಲೂಯಾ. ಆ ರೀತಿಯಾಗಿ ನಿನ್ನ ಪಾಪವನ್ನ ದೇವರು ಏನ್ ಮಾಡ್ತಾರಂತೆ, ಶುದ್ಧಿ ಮಾಡ್ತಾರೆ ಎಂಬುದಾಗಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಹಲ್ಲೆಲೂಯಾ. ಉಣ್ಣೆಯಂತೆ ಏನ್ ಮಾಡ್ತಾರಂತೆ, ಬಿಳುಪು ಮಾಡ್ತಾರೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಆದ್ದರಿಂದ ಇವತ್ತು ದೇವರು ನಮ್ಗೆ ಹೇಳುವಂತ ಮಾತೇನಂದ್ರೆ, ನಾವೆಷ್ಟೇ ಪಾಪದಲ್ಲಿ ಇವತ್ತು ನಾವು ಬಿದ್ದಿದ್ರು ಕೂಡ, ಯಾವುದೇ ವಿಧವಾದ ಪಾಪದಲ್ಲಿ ಇದ್ರೂ ಕೂಡ, ಈ ಲೋಕದಲ್ಲಿ ಜನರು ಕ್ಷಮಿಸಲಾರದಂತ ಪಾಪದಲ್ಲಿ ನಾವಿದ್ರು, ಮನೆಯವರು ನಮ್ಮ ತಪ್ಪಿನಿಂದ ನಮ್ಮ ಪಾಪದ ನಮ್ಮನ್ನ ತಳ್ಳಿ ಹಾಕಿದ್ರು, ಈ ಸಮಾಜ ನಮ್ಮನ್ನ ತಳ್ಳಿ ಹಾಕಿದ್ರು ಕೂಡ ಯೇಸು ಹೇಳ್ತಿದ್ದಾರೆ, ನಾನು ನಿನ್ನ ಪ್ರೀತಿಸ್ತೇನೆ, ನಿನ್ನ ಪಾಪವನ್ನ ಕ್ಷಮಿಸ್ತೇನೆ, ನಿನಗೆ ಬಿಡುಗಡೆ ಕೊಡ್ತೇನೆ, ನಾನು ನಿನ್ನ ಹಿಮದಂತೆ ಬೆಳ್ಳಗೆ ಮಾಡ್ತೇನೆ ಎಂಬುದಾಗಿ ಯೇಸು ಹೇಳ್ತಿದ್ದಾರೆ. ಹಲ್ಲೆಲೂಯಾ. ಈ ಲೋಕದಲ್ಲಿ ಪಾಪದ ಮುಖಾಂತರ ಕೈಬಿಡಲ್ಪಟ್ಟಿರುವಂತ ನಮ್ಮನ್ನ, ಹಲ್ಲೆಲೂಯಾ, ಸ್ತೋತ್ರ. ಇವತ್ತು ಅನೇಕರು ಕೂಡ ಇವತ್ತೇನ್ ಮಾಡಿದ್ದಾರೆ, ಪಾಪದ ದೆಸೆಯಿಂದ ತುಂಬಾ ದೂರ ಹೋಗಿದ್ದಾರೆ. ಕುಟುಂಬಗಳಲ್ಲಿ ಐಕ್ಯತೆ ಇಲ್ಲ, ಸಮಾಧಾನ ಇಲ್ಲ. ಹಲ್ಲೆಲೂಯಾ.
ಇನ್ನು ಅನೇಕ ವಿಧವಾದ ಕಾರ್ಯಗಳಲ್ಲಿ ಇವತ್ತೇನಿದ್ದಾರೆ ಇದ್ದಾರೆ. ಆದ್ರೆ ಯೇಸು ಹೇಳ್ತಿದ್ದಾರೆ, ಎಂತವರೇ ಆಗಿರ್ಲಿ ನನ್ನ ಬಳಿಗೆ ನೀವು ಬರಬೇಕಾದ್ರೆ ನಾನ್ ನಿಮ್ಮನ್ನ ಏನ್ ಮಾಡ್ತೇನೆ, ಶುದ್ಧಿ ಮಾಡ್ತೇನೆ ಎಂಬುದಾಗಿ ಯೇಸು ಹೇಳ್ತಿದ್ದಾರೆ. ಹಲ್ಲೆಲೂಯಾ. ಯೇಸು ಪಾಪಿಗಳನ್ನ ಪ್ರೀತಿಸುವಂತ ದೇವರಾಗಿದ್ದಾರೆ, ಪ್ರತಿಯೊಬ್ಬರನ್ನ ಪರಿಶುದ್ಧ ಮಾಡುವಂತ ದೇವರಾಗಿದ್ದಾರೆ, ಪ್ರತಿಯೊಬ್ಬರಿಗೆ ಬಿಡುಗಡೆ ಕೊಡುವಂತ ಯೇಸು ಆಗಿದ್ದಾರೆ. ಹಲ್ಲೆಲೂಯಾ. ಯೇಸು ನೀನು ಪಾಪಿ ಎಂಬುದಾಗಿ ತಳ್ಳಿ ಬಿಡುವುದಿಲ್ಲ. ಯೇಸು ನೀನು ದ್ರೋಹಿ ಎಂಬುದಾಗಿ ನಿನ್ನನ್ನು ದೂರ ಇಡುವುದಿಲ್ಲ. ಯೇಸುವಿನ ಆಲಯಕ್ಕೆ ಬರಬೇಕಾದ್ರೆ, ಸನ್ನಿಧಿ ಬರಬೇಕು, ನೀನು ಹೀಗೆ ಬರಬೇಕು, ಹಾಗೆ ಶುದ್ಧನಾಗಿ ಬರಬೇಕೆಂಬುದಾಗಿಲ್ಲ. ನೀ ಎಂತ ಪರಿಸ್ಥಿತಿಯಲ್ಲಿ ಇದ್ರೂ ಕೂಡ ಯೇಸುವಿನ ಬಳಿಯಲ್ಲಿ ನೀನು ಬರಬೇಕಾದ್ರೆ, ಯೇಸುವೇ ನಾನು ಪಾಪಿಯಪ್ಪ, ನಾನು ಈ ರೀತಿಯ ಪಾಪದಲ್ಲಿ ಬಿದ್ದಿದ್ದೇನೆ, ಇವತ್ತೊಂದು ಹಾಲೆಲೂಯ ಕುಡುಕತನದಲ್ಲಿ ಬಿದ್ದಿದ್ದೇನೆ, ಒಂದು ಸುಳ್ಳುಗಾರನಾಗಿದ್ದೇನೆ, ಮೋಸಗಾರನಾಗಿದ್ದೇನೆ ಅಪ್ಪ ಸ್ತೋತ್ರ, ಇನ್ನು ಕೂಡ ವ್ಯಭಿಚಾರದಲ್ಲಿ ಬಿದ್ದಿದ್ದೇನೆ. ಈ ರೀತಿಯಾಗಿ ನಾವು ದೇವರ ಸನ್ನಿಧಿಯಲ್ಲಿ ಇರುವಂತ ಸ್ಥಿತಿಗತಿಯನ್ನು ಹಾಗೆ ಹೇಳುವಾಗ ಯೇಸು ನಮ್ಮ ಪಾಪಗಳನ್ನ ಕ್ಷಮಿಸಿ ನಮ್ಮನ್ನು ಶುದ್ಧಿ ಮಾಡಿ ನಿಮಗೆ ನೂತನವಾದ ಹೃದಯವನ್ನು ದೇವರು ಕೊಡುವಂತವನಾಗಿದ್ದಾನೆ.
Amen.
ಹಲ್ಲೆಲೂಯಾ. ಆ ಪಾಪದ ಭಾರವನ್ನ ನಿಮ್ಮಿಂದ ನೀಗಿಸುವಂತವರು ಯೇಸುವಾಗಿದ್ದಾರೆ.
Hallelujah.
ಆದುದರಿಂದ ಇವತ್ತು ಯೇಸು ಹೇಳ್ತಿದ್ದಾರೆ, ಯೇಸುವಿನಿಂದ ಕ್ಷಮಿಸಲಾರದ ಪಾಪವನ್ನ, ಯೇಸುವಿನಿಂದ ಒಬ್ಬನನ್ನ ಶುದ್ಧಿ ಮಾಡದೇ ಇರುವಂತ ಪಾಪವನ್ನ, ಯೇಸುವಿನಿಂದ ಒಂದು ವ್ಯಕ್ತಿಯನ್ನ ಬದಲಾಯಿಸದೇ ಇರುವಂತ ಒಂದು ಕಾರ್ಯವು ಇಲ್ಲ. ಹಲ್ಲೆಲೂಯಾ. ಇವತ್ತೇನಾದ್ರೆ ನಾವು ಬರಬೇಕು. ಹಲ್ಲೆಲೂಯಾ. ಜನರು ಬರಬೇಕು. ಹಲ್ಲೆಲೂಯಾ. ಯೇಸುವಿನ ಬಳಿಗೆ ಬರಬೇಕಾದ್ರೆ ಖಂಡಿತವಾಗಿ ಏನ್ ಮಾಡ್ತಾರೆ, ಅವನ ಪಾಪ ಎಲ್ಲ ಶುದ್ಧಿವಾಗುವಂತದ್ದಾಗಿದೆ. ಹೊಸ ಒಡಂಬಡಿಯಲ್ಲಿ ಕೂಡ ಯೇಸು ಅನೇಕ ಪಾಪಿಗಳನ್ನು ಯೇಸು ಸಂಧಿಸಿದ್ದಾರೆ. ಹಲ್ಲೆಲೂಯಾ. ಲೂಕ ಬರೆದ ಸುವಾರ್ತೆಯಲ್ಲಿ 19ನೇ ಅಧ್ಯಾಯ ನೋಡ್ಬೇಕಾದ್ರೆ ಒಂದು ಮನುಷ್ಯನಿದ್ದಾನೆ. ಅವನು ನೋಡ್ಬೇಕಾದ್ರೆ ಅನ್ಯಾಯಗಾರನು, ಮೋಸಗಾರನು, ಜಕ್ಕಾಯನು. ಆತನನ್ನು ನೋಡುವುದಕ್ಕಾಗಿ ಯೇಸು ಯೆರಿಕೋಗೆ ಹೋಗಿದ್ದಾರೆ. ಹಲ್ಲೆಲೂಯಾ. ಜಕ್ಕಾಯ ನೋಡಿ, ಜಕ್ಕಾಯನೇ, ಇಲ್ಲಿ ತಟ್ಟನೆ ಮರದಲ್ಲಿ ಜಕ್ಕಾಯ ಕೂತ್ಕೊಂಡಿದ್ದಾನೆ.
Hallelujah.
ಜಕ್ಕಾಯ ನೋಡಿ, ನೀನು ಕೆಳಗಡೆ ಇಳಿದು ಬಾ, ನಾನು ನಿನ್ನ ಮನೆಗೆ ಬರಬೇಕೆಂಬುದಾಗಿ ಯೇಸು ಹೇಳ್ತಿದ್ದಾರೆ. ಅವನು ಪಾಪಿ, ಆದ್ರೆ ತುಂಬಾ ಸಂತೋಷವಾಯಿತು. ಜನರೆಲ್ಲ ಮಾತಾಡ್ತಾರೆ, ಏನಿದು ಪಾಪಿಯ ಮನೆಗೆ ಯೇಸು ಹೋಗ್ತಾ ಇದ್ದಾರೆ ಎಂಬುದಾಗಿ. ಆದ್ರೆ ಅದೆಲ್ಲ ದೇವರು ಏನು ತಲೆ ಕೆಡಿಸ್ಕೊಳ್ಳದೆ ಜಕ್ಕಾಯನ ಮನೆಗೆ ಹೋಗಿದ ತಕ್ಷಣನೇ ಜಕ್ಕಾಯ ಹೇಳ್ತಿದ್ದಾನೆ, ಹಲ್ಲೆಲೂಯಾ, ನಾನು ಇಷ್ಟು ದಿವಸ ದೇವರೇ ಯಾಮಾರಿಸಿದೆ ಅಪ್ಪ, ಇಷ್ಟು ದಿವಸ ಅನ್ಯಾಯ ಮಾಡಿದೆ ದೇವರೇ, ಇಷ್ಟು ದಿವಸ ನಾನು ಮೋಸ ಮಾಡಿದೆ ದೇವರೇ, ಆದ್ರೆ ಇವತ್ತು ನಾನು ಏನೆಲ್ಲ ಅನ್ಯಾಯ ಮಾಡಿದೀನೋ ಅದನ್ನೆಲ್ಲ ಜನರಿಗೆ ಹಿಂತಿರುಗಿ ಕೊಡ್ತೇನೆ, ನನ್ನ ಆಸ್ತಿಯನ್ನ ಮಾರಿ ಬಡವರಿಗೆ ಕೊಡ್ತೇನೆ ಎಂಬುದಾಗಿ ಜಕ್ಕಾಯ ಹೇಳ್ತಿದ್ದಾನೆ.
Amen.
ಅವಾಗ ದೇವರು ಹೇಳ್ತಿದ್ದಾರೆ, ಹಲ್ಲೆಲೂಯಾ, ಈತನಿಗೆ ಏನಾಯ್ತು ಇವತ್ತು? ರಕ್ಷಣೆ ಉಂಟಾಯ್ತು, ಈತನ ಕುಟುಂಬಕ್ಕೆ ರಕ್ಷಣೆ ಉಂಟಾಯ್ತು. ಒಂದು ಅನ್ಯಾಯಗಾರನು ಯೇಸುವನ ಮನೆಯಲ್ಲಿ ಬರಬೇಕಾದ್ರೆ, ಯೇಸುವನ ಜೀವಿತದಲ್ಲಿ ಬರಬೇಕಾದ್ರೆ ಅವನ ಜೀವಿತ ಬದಲಾಗ್ತಾ ಇದೆ. ಹಲ್ಲೆಲೂಯಾ. ಇನ್ನು ಯೋಹಾನ ಬರೆದ ಸುವಾರ್ತೆಯಲ್ಲಿ ನೀವು 4ನೇ ಅಧ್ಯಾಯದಲ್ಲಿ 15ನೇ ವಚನದಲ್ಲಿ ನೋಡಬೇಕಾದ್ರೆ ಅಲ್ಲಿ ಒಂದು ಸಮರಿಯ ಸ್ತ್ರೀಯನ್ನ ಯೇಸು ಹುಡುಕಿಕೊಂಡು ಹೋಗ್ತಿದ್ದಾರೆ.
Hallelujah.
ಹಲ್ಲೆಲೂಯಾ. ಆಕೆ ಎಲ್ಲಾ ಜನರಿಂದ ಕೈ ಬಿಡಲ್ಪಟ್ಟವಳು, ಜನರಿಂದ ದೂರವಿರುವಂತವಳು, ಜನರ ಮಧ್ಯದಲ್ಲಿ ಹೋಗಲಾರದಿರುವಂತವಳು.
Hallelujah.
ಆ ನೀರನ್ನ ಸೇದುವುದಕ್ಕೆ ಬರಬೇಕಾದ್ರೂ ಕೂಡ ಒಬ್ಬಂಟಿಗಳಾಗಿ ಯಾವ ಜನರಿಲ್ಲದೆ ಇರುವಂತ ಸಮಯದಲ್ಲಿ ಆಕೆ ಬರ್ತಾ ಇದ್ಲು. ಹಲ್ಲೆಲೂಯಾ. ಅದನ್ನ ನೋಡಿ ಯೇಸು ಆಕೆ ಬಳಿಯಲ್ಲಿ ಬಂದು, ಅಮ್ಮ ನನಗೆ ನೀರು ಕೊಡಿ ಎಂಬುದಾಗಿ ಕೇಳ್ತಿದ್ದಾನೆ. ಹಲ್ಲೆಲೂಯಾ, ಸ್ತೋತ್ರ. ಆಕೆ ಏನ್ ಮಾಡ್ತಿದ್ದಾಳೆ?
ಪ್ರಶ್ನೆಗಳಲ್ಲಿ ಮಾತನ್ನು ನೀವು ಓದಿದ್ರೆ ಬರೆಯಲ್ಪಟ್ಟಿದೆ. ಹಲ್ಲೆಲೂಯಾ. ಆದ್ರೆ ಯೇಸು ಹೇಳ್ತಿದ್ದಾರೆ, ನಾನು ಕೊಡುವಂತ ನೀರು ನಿನಗೇನಾಗೋದಿಲ್ಲ, ನೀರಡಿಕೆ ಆಗುದಿಲ್ಲ ಎಂಬುದು. ಇದೇನಿದು ನೀವು ಕೊಡುವಂತ ನೀರು ನೀರಡಿಕೆ ಆಗುದಿಲ್ಲ, ಏನ್ ಹೇಳ್ತಿದ್ದೀರಾ ಎಂಬುದಾಗಿ ಕೇಳ್ತಿದ್ದಾರೆ. ಹಲ್ಲೆಲೂಯಾ. ಆಮೇಲೆ ಯೇಸು ಹೇಳ್ತಿದ್ದಾರೆ, ಹೋಗಿ ನಿನ್ನ ಗಂಡನನ್ನ ಕರ್ಕೊಂಬ.
Hallelujah.
ಯಾರ ಕರ್ಕೊಂಬ? ಗಂಡನನ್ನ. ಆಕೆ ಹೇಳ್ತಿದ್ದಾರೆ, ನಮ್ಗೇನಿಲ್ಲ, ಗಂಡ ಇಲ್ಲ ಎಂಬುದಾಗಿ ಹೇಳ್ತಿದ್ದಾಳೆ. ಹಲ್ಲೆಲೂಯಾ. ಆಮೇಲೆ ಯೇಸು ಹೇಳ್ತಿದ್ದಾರೆ, ಹಲ್ಲೆಲೂಯಾ, ನೀನು ಇವಾಗ ನಿನಗೆ 5 ಮಂದಿ ಗಂಡಂದ್ರು ಇದ್ರು, ಇವಾಗ ಇರುವಂತವ್ರು ಯಾರಿಲ್ಲ, ನಿನ್ನ ಗಂಡನಲ್ಲ ಎಂಬುದಾಗಿ ಯೇಸು ಹೇಳ್ಬೇಕಾದ್ರೆ ಅವ್ರಿಗೆ ಆಶ್ಚರ್ಯ ಆಯ್ತು. ಹಲ್ಲೆಲೂಯಾ. ಯಾರು ನೀವು? ನೀವು ಪ್ರವಾದಿನ? ಹಲ್ಲೆಲೂಯಾ, ಸ್ತೋತ್ರ, ನೀವು ದೇವರ ಮನುಷ್ಯನ ಎಂಬುದಾಗಿ ಪ್ರಶ್ನೆ ಮಾಡ್ತಿದ್ದಾಳೆ. ಅವಾಗ ಯೇಸು ಹೇಳ್ತಿದ್ದಾರೆ, ಹಲ್ಲೆಲೂಯಾ, ನಿನ್ನ ಯೇಸು ಆ ರೀತಿಯ ಮಾತನಾಡಿದ ತಕ್ಷಣ ಆಕೆ ಜೀವಿತನೇ ಬದಲಾಯಿತು. ಹಲ್ಲೆಲೂಯಾ. ಅವತ್ತು ಯೇಸುವನ್ನ ಆಕೆ ಅಂಗೀಕರಿಸಿಕೊಂಡು ಆಕೆ ಪಾಪದ ಜೀವಿತದಲ್ಲಿ ಯೇಸು ಬಂದ್ರು, ಪಾಪ ಅದು ದೂರವಾಯಿತು.
Hallelujah.
ಹಲ್ಲೆಲೂಯಾ. ಆ ಕ್ಷಣ ಆಕೆಗೆ ರಕ್ಷಣೆ ಬಂತು. ಆಕೆ ಏನ್ ಮಾಡುದು, ಸಮರಿಯ ಊರಿಗೆಲ್ಲ ಹೋಗಿ ಊರಿರುವಂತ ಜನರೆಲ್ಲ ಒಂದೊಂದು ಮನೆಯನ್ನ ಸಂಧಿಸಿ ಆಕೆ ಯೇಸುವಿನ ಬಗ್ಗೆ ಸಾರಿದಳು. ಹಲ್ಲೆಲೂಯಾ. ಪಾಪದಲ್ಲಿ ಬಿದ್ದಿದ್ದೆ, ಇವತ್ತು ಯೇಸು ನನ್ನ ಪಾಪವನ್ನು ಕ್ಷಮಿಸಿದ್ದಾನೆ. ನಾನು ತಪ್ಪಲ್ಲಿ ಬಿದ್ದಿದ್ದೆ, ಯೇಸು ಇವತ್ತು ತಪ್ಪನ್ನ ನನಗೆ ಏನ್ ಮಾಡಿದ, ನೀಗಿಸಿದ್ದಾನೆ ಎಂಬುದಾಗಿ ಹೇಳ್ತಿದ್ರು. ಇವತ್ತು ಅನೇಕರು ಪಾಪದ ಕಟ್ಟುಗಳಿಂದ ಇವತ್ತು ಏನ್ ಮಾಡ್ತಿದ್ದಾರೆ, ಕಷ್ಟ ಪಡ್ತಿದ್ದಾರೆ. ಈ ಪಾಪ ಬಿಡಬೇಕೆಂಬುದು ಅನ್ಕೊಳ್ತಿದ್ದೇನೆ, ಆದ್ರೆ ಬಿಡುವುದಕ್ಕೆ ನನಗೆ ಸಾಧ್ಯವಾಗ್ತಿಲ್ಲ. ಇದು ಮಾಡಬಾರದೆಂಬುದು ಅನ್ಕೊಳ್ತಿದ್ದೇನೆ, ಇದು ಮಾಡದೇ ಇರುವುದಕ್ಕೆ ನನ್ಗೆ ಏನಾಗ್ತಿಲ್ಲ, ಸಾಧ್ಯವಾಗ್ತಿಲ್ಲ ಎಂಬುದಾಗಿ ಹೇಳ್ತಿದ್ದಾರೆ. ಆದ್ರೆ ಯೇಸುವಿನ ಬಳಿಯಲ್ಲಿ ಬರಬೇಕಾದ್ರೆ ಯೇಸು ನಿನ್ನನ್ನು ಶುದ್ಧಿ ಮಾಡುವಂತವನಾಗಿದ್ದಾನೆ. 51ನೇ ಕೀರ್ತನೆಯಲ್ಲಿ ಹೇಳಲ್ಪಟ್ಟಿದ್ದ ದಾವೀದನು ಹೇಳ್ತಿದ್ದಾನೆ, ದೇವರೇ ನಿನ್ನ ಸನ್ನಿಧಾನದಿಂದ ನನ್ನ ಏನ್ ಮಾಡಬೇಡ, ತಳ್ಳಬೇಡ, ಈ ಸೋಪಿಂದ ನನ್ನ ಏನ್ ಮಾಡಿ ಶುದ್ಧಿ ಮಾಡು ಎಂಬುದಾಗಿ ಹೇಳ್ತಿದ್ದಾನೆ. ಹಲ್ಲೆಲೂಯಾ. ಏನ್ ಮಾಡ್ಬೇಕು ಇವತ್ತು? ನನ್ನ ಪಾಪ ಕ್ಷಮಿಸಲ್ಪಡಬೇಕಾದ್ರೆ ನೀವು ಆಲಯಕ್ಕೆ ಬರಬೇಕು. ಹಲ್ಲೆಲೂಯಾ. ದೇವರ ಆಲಯಕ್ಕೆ ಬರಬೇಕು. ದೇವರ ಸನ್ನಿಧಿಗೆ ಬಂದು ದೇವರ ಹತ್ರ ಮೊಣಕಾಲ ಹಾಕಿ, ದೇವರೇ ಇವತ್ತು ನಾನು ಈ ಪಾಪ ಮಾಡಿದ್ದೇನೆ ದೇವರೇ, ಈ ತಪ್ಪು ಮಾಡಿದ್ದೇನೆ ದೇವರೇ, ನನ್ನನ್ನು ಕ್ಷಮಿಸಿ ಅಪ್ಪ, ಅಪ್ಪ ನೀವು ನನಗೆ ಬೇಕು ದೇವರೇ, ನನ್ನ ಶುದ್ಧೀಕರಿಸಿ ಎಂಬುದನ್ನು ಕೇಳಬೇಕಾದ್ರೆ ನೀನ್ ಯಾವುದೇ ವಿಧವಾದ ಪಾಪದಲ್ಲಿ ಬಿದ್ದಿದ್ರು ಕೂಡ, ಬೇರೆಯವ್ರಿಗೆ ಹೇಳದೇ ಇರುವಂತ ಕಾರ್ಯದಲ್ಲಿ ಬಿದ್ದಿದ್ರು ಕೂಡ ಯೇಸು ನಿನ್ನನ್ನು ಕ್ಷಮಿಸ್ತಾರೆ.
Amen.
Hallelujah. ನೂತನ ಮನುಷ್ಯನವಾಗಿ ಯೇಸು ಮಾಡಿಸ್ತಾರೆ.
ಸ್ತೋತ್ರ.
ಅದಕ್ಕೆ ದೇವರು ಹೇಳ್ತಾರಲ್ಲ, ಕೆಟ್ಟು ಹೋಗಿರುವುದನ್ನು ಹುಡುಕಿ ಯೇಸು ರಕ್ಷಿಸುವುದಕ್ಕೆ ಬಂದನೆಂಬುದಾಗಿ. ಹಲ್ಲೆಲೂಯಾ. ಎಷ್ಟೇ ಒಂದು ಕೆಟ್ಟು ಹೋಗಿದ್ರು ಕೂಡ ಯೇಸು ನಿನಗೋಸ್ಕರನೇ ಲೋಕಕ್ಕೆ ಬಂದಿದ್ದಾನೆ.
ಆಮೆನ್.
ಒಬ್ಬರು ಕೆಟ್ಟು ಹೋಗುವುದು ಯೇಸುಗೆ ಇಷ್ಟ ಇಲ್ಲ. ಒಬ್ರು ಪಾಪದಲ್ಲಿ ಸತ್ತು ನರಕಕ್ಕೆ ಹೋಗುವುದು ಯೇಸುಗೆ ಇಷ್ಟ ಇಲ್ಲ. ಒಬ್ಬರು ಪಾಪದ ಜೀವಿತದಲ್ಲಿ ಹಾಗೆ ಜೀವಿಸುವುದು ಯೇಸುವಿಗೆ ಇಷ್ಟ ಇಲ್ಲ. ಇವತ್ತು ಪಾಪದನ್ನು ಬಿಡುಗಡೆ ಹೊಂದಿಕೊಳ್ಳಬೇಕೆಂಬುದಾಗಿ ಯೇಸು ಬಯಸ್ತಿದ್ದಾರೆ. ಹಲ್ಲೆಲೂಯಾ. ನೀನ್ ಹೇಳಬಹುದು, ನಾನೇನ್ ಪಾಪ ಮಾಡಿದೆ, ನಾನೇನು ತಪ್ಪು ಮಾಡಿದೆ ಎಂಬುದಾಗಿ ನೀನ್ ಕೇಳಬಹುದು. ಒಂದು ಚಿಕ್ಕ ತಪ್ಪು ಕೂಡ ಏನಾಗಿದೆ, ಅದು ಪಾಪವಾಗಿದೆ. ಹಲ್ಲೆಲೂಯಾ. ಪಾಪವು ಕೊಡುವಂತ ಸಂಬಳ ಮರಣ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಇವತ್ತು ದೊಡ್ಡ ಕೊಲೆ ಮಾಡಿದ್ರೆ ಪಾಪ ತಪ್ಪು ಎಂಬುದಾಗಲ್ಲ. ಇವತ್ತು ನಮ್ಮ ಹೃದಯದಲ್ಲಿ ಕೋಪ ಬಂತ, ಒಬ್ಬರ ಮೇಲೆ ದ್ವೇಷ ಬಂತ, ಒಬ್ಬರ ಮೇಲೆ ನಾವು ಅಸೂಯೆ ಬಂತ, ನಾವು ಏನೋ ಸುಳ್ಳು ಹೇಳಿದ್ವಾ, ಇವತ್ತೇನಾದ್ರು ಕೆಟ್ಟ ಆಲೋಚನೆಗಳು ಬಂತ, ಇದೆಲ್ಲವೂ ಕೂಡ ಪಾಪದಕ್ಕೆ ಒಂದು ಕಾರ್ಯವೇ ಆಗಿದೆ. ಆದುದರಿಂದ ಏನೇ ಇದ್ರೂ ಕೂಡ ಚಿಕ್ಕ ತಪ್ಪು ದೊಡ್ಡ ತಪ್ಪು ಯೇಸುವಿನ ಮುಂದೆ ನೀನು ಅರಿಕೆ ಮಾಡಬೇಕಾದ್ರೆ ಯೇಸು ನಿನ್ನ ಕ್ಷಮಿಸುವಂತವನಾಗಿದ್ದಾನೆ.
ಆಮೆನ್.
1 ಯೋಹಾನದಲ್ಲಿ 1ನೇ ಅಧ್ಯಾಯದಲ್ಲಿ ಯೇಸು ಹೇಳ್ತಿದ್ದಾರೆ, ಹಲ್ಲೆಲೂಯಾ, ನಿನ್ ಪಾಪವನ್ನು ಅರಿಕೆ ಮಾಡಿ ನೀನ್ ಬಿಟ್ಟು ಬಿಟ್ರೆ ದೇವರ ನೀತಿವಂತನು ನಂಬಿಗಸ್ತನಾಗಿದ್ದಾನೆ, ಆತ ನಿನ್ನ ಸಕಲ ಪಾಪವನ್ನು ನೀನು ಕ್ಷಮಿಸಿ ನಿನ್ನನ್ನು ಶುದ್ಧಿ ಮಾಡುವನು ಎಂಬುದ ವಾಕ್ಯದಲ್ಲಿ ಆದ್ದರಿಂದ ಈ ಪಾಪವನ್ನ ಇಟ್ಟುಕೊಂಡು ಹಾಗೆ ಜೀವಿಸಿ, ನಾನು ಯೇಸುವಿನವನು, ನಾನು ಯೇಸುವಿಗೋಸ್ಕರ ಜೀವಿಸ್ತೇನೆ ಎಂಬುದಾಗಿ ಹೇಳಿದ್ರೆ ನಮ್ಮನ್ನ ನಾವು ಮೋಸ ಮಾಡಿಕೊಳ್ತಿದ್ದೇವೆ. ಹಲ್ಲೆಲೂಯಾ. ದೇವರನ್ನ ಮೋಸ ಮಾಡ್ತಿದ್ದೇವೆ, ಸುಳ್ಳುಗಾರನಾಗಿ ಮಾಡ್ತಿದ್ದೇವೆ. ಆದುದರಿಂದ ಯೇಸು ಹತ್ರ ಇವತ್ತು ಒಪ್ಪಿಸಿಕೊಡೋಣ. ಈ ಬೆಳಗಿನ ಜಾವದಲ್ಲಿ ಯೇಸು ಹೇಳ್ತಿದ್ದಾರೆ, ನೀನ್ ಯಾವ ಪಾಪದ ಕಟ್ಟುಗಳಿಂದ ಕಟ್ಟಲ್ಪಟ್ಟಿದೆ ಆದ್ರೆ ಇವತ್ತು ಒಪ್ಪಿಕೊಂಡರಿಗೆ ಮಾಡು. 51ನೇ ಕೀರ್ತನೆಯನ್ನು ಓದು. ಹಲ್ಲೆಲೂಯಾ. ಅಲ್ಲಿ ಬರೆಯಲ್ಪಟ್ಟಿದೆ ನೋಡಿ, ಸ್ತೋತ್ರ. ಪಾಪದ ಒಂದು ಕಾರ್ಯದಲ್ಲಿ ಮುಳುಗಿರ್ಬೇಕಾದ್ರೆ ಆ ಒಂದು ಮನುಷ್ಯನ ಕಾರ್ಯಗಳೆಲ್ಲ ಹೇಗಿತ್ತಂತ, ಅವನ ಎಲುಬುಗಳೆಲ್ಲ ಏನಾಗ್ತಿತ್ತಂತೆ, ಸವೆದು ಹೋಗಿತ್ತು ಎಂಬುದಾಗಿ ಹೇಳ್ತಿದ್ದಾನೆ. ಯಾವಾಗ ನಾನು ಪಾಪವನ್ನು ಅರಿಕೆ ಮಾಡಿ ಅದನ್ನ ಒಪ್ಪಿಸಿಕೊಟ್ನು, ಅವಾಗ ಏನಾಯ್ತು, ನನಗೆ ಬಿಡುಗಡೆ ಆಯ್ತು ಎಂಬುದಾಗಿ. ಹಲ್ಲೆಲೂಯಾ. ಅದರಿಂದ ಇವತ್ತು ಪ್ರತಿಯೊಬ್ಬರು ಯಾವುದೋ ವಿಧದಲ್ಲಿ ತಿಳಿದೋ ತಿಳಿಯದೋ ನಾವೇನ್ ಮಾಡ್ತೇವೆ, ತಪ್ಪು ಮಾಡ್ತಾ ಇದ್ದೇವೆ, ಪಾಪ ಮಾಡ್ತಿದ್ದೇವೆ. ಆದ್ರೆ ಏನಂದ್ರೆ ನಮಗೆ ಒಪ್ಪಿಸಿಕೊಡುವಂತ ಮನಸ್ಸು ಬರಬೇಕು, ಅರಿಕೆ ಮಾಡುವಂತ ಮನಸ್ಸು ಬರಬೇಕು. ಅದು ನಾವು ದೇವರೇ ಬಿಟ್ಟು ಬಿಡುವುದಕ್ಕೆ ಸಹಾಯ ಮಾಡಿ ಎಂಬುದಾಗಿ ಬರಬೇಕು. ಅವಾಗ ನಿನ್ನ ಕತ್ತಲೆಯ ಒಂದು ಹೃದಯದಲ್ಲಿ ಯೇಸು ಬೆಳಕಾಗಿ ಬರ್ತಾನೆ. ಹಲ್ಲೆಲೂಯಾ. ನಿನ್ನ ಕಪ್ಪಾಗಿರುವಂತ ಪಾಪವನ್ನ ಹೃದಯವನ್ನ ಯೇಸು ಹಿಮದಂತೆ ಬೆಳ್ಳಗೆ ಮಾಡುವಂತವನಾಗಿದ್ದಾನೆ.
Hallelujah.
ಅದಕ್ಕೆ ಹೇಳ್ತಿದ್ದಾರೆ, ಇದು ಬನ್ನಿರಿ ವಾದಿಸೋಣ, ಯೆಹೋವನನ್ನುತ್ತಾನೆ, ನಿನ್ನ ಪಾಪಗಳು ಎಷ್ಟೇ ಕಡು ಕೆಂಪಾಗಿದ್ರು ಅದನ್ನು ಹಿಮದಂತೆ ಬೆಳ್ಳಗೆ ಮಾಡ್ತಾನೆ ಎಂಬುದಾಗಿ. ಹಲ್ಲೆಲೂಯಾ.
Hallelujah.
ಆದ್ದರಿಂದ ಸಭೆಯ ಸಮಯದಲ್ಲಿ ನಾವು ಒಪ್ಪಿಸಿಕೊಡೋಣ.